Hi, welcome back to my YouTube channel. ಈಗ ಮಧ್ಯಾಹ್ನ ಆಗೈತ್ರಿ, ಮಧ್ಯಾಹ್ನಕ್ಕೆ ಅಡ್ಗೆ ಮಾಡಾಕತ್ತೀನಿ. ಊರ್ದಿಂತ ನೋಡ್ರಿ, ನಾವು ಉಳ್ಳಾಗಡ್ಡಿ ಕೊಟ್ಟು ಕಳ್ಸ್ಯಾರ. ಇಷ್ಟಕ್ಕನು ಲೈಟ್ ಹೋಗಿದ್ದು, ಈಗ ಲೈಟ್ ಬಂದು ಇಷ್ಟಕ್ಕನು ಉಳ್ಳಾಗಡ್ಡಿ ಕೊಟ್ಟು ಕಳ್ಸ್ಯಾರ್ರಿ ನಮ್ಮವ್ವ. ತೆಗ್ದಿಲ್ರಿ, ನಾನು ತೆಗಿಬೇಕು. ಇಲ್ಲೇ ಇಟ್ಟಿನಿ, ಆಮೇಲೆ ತೆಗಿತೀನಿ. ಈಗ ಅಡ್ಗೆ ಮಾಡ್ತೀನಿ. ಅಲ್ಲಿ ಏನು ಚೀಲ ಕಾಣಕತ್ತಾವಲ್ರಿ, ಇವೇನು ಚೀಲ ಕಾಣಕತ್ತಾವಲ್ರಿ, ಇವು ಚೀಲನ ನಿನ್ನೆ ಊರಿಗೆ ಹೋಗಿದ್ರ ನಮ್ಮ ಮನೆಯವರು. ನೋಡ್ರಿ, ಇವು ಗೋಧಿ ಅದಾವ, ಇವು ಜೋಳ ಅದಾವ, ಇವು ಕಡ್ಲಿ ಅದಾವ, ಇವು ತೊಗರಿ ಅದಾವ, ಇವು ಸಜ್ಜಿ ಅದಾವ. ಇವು ಸಜ್ಜಿ ನಮ್ಮ ಅವ್ವ ಕೊಟ್ಟು ಕಳ್ಸ, ಇವು ಹೊಲದಿಂತ್ರ ಬಂದವ್ರಿ. ಜೋಳ, ಗೋಧಿ, ತೊಗರಿ ಬ್ಯಾಳಿ, ಕಡ್ಲಿ ಬ್ಯಾಳಿ, ಕಡ್ಲಿ, ತೊಗರಿ ಅವಿನ ನಾವು ಬ್ಯಾಳಿ ಮಾಡ್ಕೋಬೇಕು ನೋಡ್ರಿ. ಹಂಗೆ ಒಂದಿಷ್ಟು ಶೇಂಗಾ ಶೇಂಗಾ ಕೊಟ್ಟು ಕಳ್ಸ್ಯಾಳ್ರಿ ಅವ್ವ. ಹಸಿ ಇದ್ರ ಶೇಂಗಾ, ಸೊಟ್ಟಿ ಶೇಂಗಾ ಅವು ಸುಲ್ಕೋಬೇಕು. ನಮ್ಮ ಮನೆಯವರೆಲ್ಲ ಹೋಗ್ಯಾರೇನ ಯೂಟ್ಯೂಬ್ ಚಾನಲ್ನ ನೋಡ್ರಿ. ನಮ್ಮ ಮಮ್ಮಿ ಇಲ್ಲಿ ಜಂಪರ್ ಹೊಲ್ಕೋತಾ ಕೂತಾಳ, ಜಂಪರ್ ಹೊಲ್ಯಾಕತ್ತಾಳ. ಮತ್ತು ಮಮ್ಮಿ ಡ್ರೆಸ್ ಹೊಲ್ದಿ ಏನು ತೋರಿಸು ಅಂತ ಹೇಳ್ದೆ ರೀ. ಹಾಗಾಗಿ ನಮ್ಮ ಮಮ್ಮಿ ತೋರ್ಸಾಕತ್ತಾಳ್ರಿ. ನಮ್ಮ ವೃತ್ತಿ, ನಮ್ಮ ಅತ್ತೆ ವೃತ್ತಿ ವೃತ್ತಿ ಇದೇ ಕೆಲಸ, ಬಟ್ಟೆ ಹೊಲಿತಾರ ನೋಡ್ರಿ. ಅದು ಪ್ಯಾಂಟ್ ಎಷ್ಟು ದೊಡ್ಡದೈತಿ, ಪ್ಲಾಜೋ ಪ್ಯಾಂಟ. ನಾನು ಅಂದೆ, ಮಮ್ಮಿ ಆಕಿ ಎಷ್ಟರೇ ದಪ್ಪ ಇರ್ಬೋದು ಮಮ್ಮಿ ಅಂಥೇಳಿ. ಇಲ್ಲ, ದಪ್ಪ ಇಲ್ಲ, ಸೊಟ್ಟೈತಿ, ಇದು ಪ್ಯಾಂಟ್ ಹಿಂಗೆ ಬರ್ತೈತಿ ಅಂತ ಹೇಳಿದ್ರಿ. ನೋಡ್ರಿ, ಅದು ಪ್ಯಾಂಟ್ ಒಳ್ಳೆ ಜೋಳದ ಚೀಲ ಚೀಲ ಆದಂಗೆ ಆಗೈತಿ. ಮತ್ತು ನೋಡ್ರಿ, ಇದು ಒಂದು ಟಾಪ್ ಐತಿ, ಇದು ಟಾಪ್ ತೋರ್ಸಾಕತ್ತಾರ ನೋಡ್ರಿ. ಇದು ಹಿಂಗಾಗೈತಿ. ಇದಕ್ಕೆ ಇನ್ನೂ ಐರನ್ ಮಾಡಬೇಕು. ಹೊಡೆದು ಎಲ್ಲ ಹೊಲಿದಿದ್ದಾದ್ಮೇಲೆ ಇನ್ನೂ ಅದಕ್ಕೆ ಕೈ ಹೊಲಿಗೆದು ಹಾಕಬೇಕು. ಕೈ ಹೊಲಿಗೆದು ಹಾಕಿ ಐರನ್ ಮಾಡಬೇಕು. ಐರನ್ ಮಾಡಿಂದ ಅದು ಅಗದಿ ನೀಟಾಗಿ ಕಾಣ್ತೈತ್ರಿ. ಈಗ ಜಸ್ಟ್ ಬರೀ ಹೊಲದು ಹೊಲದು ಇಟ್ಟಾರ ನೋಡ್ರಿ. ಈಗ ಪಾಪ ಒಬ್ರು ಅಜ್ಜಿದು ಜಂಪರ್ ಬಂದಿದ್ದು. ಆ ಅಜ್ಜಿಗೆ ಒಂದು ಲಿ ಒಂದು ಪೀಸಿಂದ ಸಾಲಲ್ಲ, ಒಂದು ಒಂದು ಮೀಟ್ರ್ ಸಾಲಲ್ಲ ಅಂದರು ಅಜ್ಜಿ. ಅವ ಅದೊಂದು ಇದೊಂದು ಯಾವ್ದಾರ ನಿಮ್ಮ ಬಲ್ಲಿ ಇದ್ದಿದ್ದು ಬಿದ್ದಿದ್ದು ಹಾಕವ, ಹಾಕಿ ಹೊಲಿ ಅಂದಳತ್ತ. ಹಾಗಾಗಿ ನಮ್ಮ ಮನ್ಯಾಗ ಅದಕ್ಕೆ ಹೊಂದಂಥ ಬೇರೆ ಜಂಪರ್ ಪೀಸ್ಗಳು ತೊಗೊಂಡು ನಮ್ಮ ಅತ್ತಿ ಅದನ್ನು ಅರ್ಬಿ ಹೊಲ್ಯಾಕತ್ತಾರ ನೋಡ್ರಿ. ನಮ್ಮ ಅತ್ತಿ ಅವು ಪಾಪ ಅವರು ಭಾಳ ವಯಸ್ಸಾದವ್ರು ಅದಾರ ಅಂತ ಕಡ್ಮೆ ರೇಟಿಗೆ ಹೊಲಿಯನ ಹ್ಞೂ ಅಂದಾರ್ರಿ, ಹೊಲ್ಯಾಕತ್ತಾರ ನೋಡ್ರಿ. ಟೇಲರ್ಗಳ ಮನೆ ಹೆಂಗೆ ಇರ್ತೈತಿ. ನಮ್ಮ ಅತ್ತೆಯರು ಅಲ್ಲೇ ಒಂದು ಬಾಳೆಹಣ್ಣು ತಿಂದು ಸಿಪ್ಪಿ ಒಕ್ಕಾಟ್ಯಾರ. ಅಲ್ಲೇ ಕಟ್ ಮಾಡಿದ ಅರ್ಬಿಗಳೆಲ್ಲ ಅಲ್ಲೇ ಬಿದ್ದಾವ. ನಮ್ಮ ಮನೆಯವ್ರು ಎಲ್ಲಿ ಹೋಗ್ಯಾರೇನೋ, ನಮ್ಮ ಮನೆಯವ್ರು ಹುಡ್ಕಾಡ್ಕೋತ ಇಲ್ಲಿ ಬಂದೀನಿ. ನಮ್ಮ ಮನೆಯವ್ರು ಎಲ್ಲಿ ಕಾಣ್ಸಕತ್ತಿಲ್ಲ ನೋಡ್ರಿ. ನಮ್ಮ ಮನೆ ಮುಂದೆ ಈ ಥರ ಐತಿ. ಇವತ್ತಂತೂ ಇದು ಮನೆ ಇದು ಕಟ್ಟಾಕತ್ತಾರಲ್ಲ, ಇಲ್ಲಿ ಸ್ಲ್ಯಾಬ್ ಬೀಳಾಕತ್ತೈತಿ. ಫುಲ್ ಅವಾಜ್ ಅಂದ್ರೆ ಅವಾಜ್, ಇಡೀ ದಿನ ಅವಾಜ್. ನಮ್ಗೆ ವಿಡಿಯೋ ಮಾಡೋಕ್ಕೂ ಆಗಲ್ದು, ಏನೂ ಮಾಡೋಕ್ಕೂ ಆಗಲ್ದು. ಪಾಪ ಅವ್ರದ್ದು ಮನೆ ಕೆಲಸ ಇರ್ತೈತಲ್ಲ, ಏನೂ ಅನ್ನೋಕ್ಕಾಗಲ್ಲ. ನೋಡ್ರಿ, ನಮ್ಮ ಮನೆ ಮುಂದೆ ಮಾವಿನ ಗಿಡ ಐತಿ. ಮಾವಿನಕಾಯಿ ನೋಡ್ರಿ ಎಷ್ಟು ಚಂದ ಆಗೈತಿ. ಇದು ನಮ್ಮ ಮನೆ ಮುಂದೆ ನಮ್ಮ ಮನೆ ಮುಂದೆ ಐತಿ ಮಾವಿನ ಗಿಡ. ನೋಡಿದ್ರ ನಮ್ಮ ಮನೆಯವರು ಮ್ಯಾಗ ಹೋಗ್ಯಾರ, ಟ್ಯಾಂಕ್ ತುಂಬಾಕಂತೇಳಿ ನೀರು ಹಚ್ಚಾರ. ಹಂಗೆ ಫೋನ್ನಾಗ ಮಾತಾಡ್ಕೊತ ನಿಂತಾರ ನೋಡ್ರಿ. ಅದು ಏನಲ್ಲಿ ಮುಂದೆ ಕಾಣ್ಸಾಕತ್ತೈತಿ ಅಲ್ರಿ, ಅದು ವಿಂಡೋ ಗೇಮ್ ಐತಿ. ನಮ್ಮ ಮನೆ ಮುಂದಿನ ನೇಚರ್ ಈ ಥರ ಐತಿ ನೋಡ್ರಿ.
ನಮ್ಮ ಮನೆಯವ್ರ ಜೊತೆ ಸ್ವಲ್ಪ ಮಾತಾಡ್ಕೊಂಬಂದು ಈಗ ರೊಟ್ಟಿ ಬಡ್ಯಾಕ ಸ್ಟಾರ್ಟ್ ಮಾಡಿದೆ ರೀ. ಹಿಟ್ಟು ಸೊಸ್ಕೊಳಕತ್ತೀನಿ ರೀ. ಇವತ್ತು ನಮ್ಮ ಮನ್ಯಾಗ ನಮ್ಮ ಅಕ್ಕ ಅದು ಊರಿಗೆ ಹೋಗ್ಯಾರ. ನಮ್ಮ ಅಕ್ಕ, ನನ್ನ ಎರಡು ಮಕ್ಕಳು ಇಲ್ಲ, ನಮ್ಮ ಭಾವನೂ ಇಲ್ಲ. ಅವರು ಎಲ್ಲರೂ ಸೇರಿ ಮೂ ಅವರು ನಾಲ್ಕು ಜನ ಸೇರಿ ಊರಿಗೆ ಹೋಗ್ಯಾರಿ. ನಮ್ಮ ಮಾಮನೂ ಹೇಳ್ದ, ಇವತ್ತು ಮಧ್ಯಾಹ್ನ ನಾನು ಊಟಕ್ಕೆ ಬರಲ್ಲ, ಸ್ವಲ್ಪ ಕಟಿಂಗ್ ಮಾಡಿಸ್ಕೊಳ್ಳೋದೈತಿ, ಕಟಿಂಗ್ ಮಾಡಿಸ್ಕೊಂಡು ಇಲ್ಲೇ ಹೋಟೆಲ್ದಾಗೆ ಊಟ ಮಾಡ್ತೀನಿ, ಕಟಿಂಗ್ ಮಾಡಿಸ್ಕೊಂಡು ಕಿಸಿನ್ ಡೈರೆಕ್ಟಾಗಿ ಸಂಜೆಗೆ ಜಳಕ ಮಾಡಿ ಬಂದು ಮನೆಗೆ ಬಂದು ಜಳಕ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರಿ. ಹಾಗಾಗಿ ಆಯ್ತು ರೀ ಅಂತ ಹೇಳಿದ್ವಿ. ಹಂಗೆ ಅಲ್ಲಿ ನೀರು ಕಾಸಕ್ಕೆ ಇಟ್ಟೀನಿ, ಜಿಗಿ ಬೇಕಲ್ರಿ ಹಿಟ್ಟಿಗೆ, ಜಿಗಿ ಹಾಕಾಕಿಟ್ಟಿನಿ. ಜಿಗಿ ಹಾಕಿಸಿಂದ್ರ ಈಗ ಹಿಟ್ಟನ್ನು ನಾದ್ಕೋತೀನಿ ನೋಡ್ರಿ. ಅರ್ಬಿ ಹೊಲಸಾಗತ್ತೆ ಅಂಥೇಳಿ ಇದೊಂದು ಭಾಳ ದಿವ್ಸಿನ ಹಿಂದೆ ತಂದಿದ್ದೇವೆ ರೀ. ಸ್ವಲ್ಪ ದಿವ್ಸಿನ ಹಿಂದೆ ಯೂಸ್ ಮಾಡ್ತಿದ್ದಿಲ್ಲ, ಈಗ ಬಟ್ಟೆ ಎಲ್ಲ ಹೊಲಸಾಕತ್ತನ, ಹಾಗಾಗಿ ಯೂಸ್ ಮಾಡಾಕತ್ತೀವಿ ನೋಡ್ರಿ. ಸ್ವಲ್ಪ ನೀರು ಇಟ್ಕೊಂಡೆ, ಈಗ ಬಡ ಬಡ ಹಿಟ್ಟನ್ನು ನಾದ್ಕೋತೀನಿ ನೋಡ್ರಿ. ಜಿಗಿ ಇರಲಿಲ್ಲ ಅಂದ್ರೆ ನಿಮ್ಮ ಕಡೆ ಗೊತ್ತೈತಿಲ್ಲ, ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಡೆ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲ ರೊಟ್ಟಿ ಸ್ಪೆಷಲ. ಇದಕ್ಕೆ ಜಿಗಿ ಹಾಕೋದು ಭಾಳ ಇಂಪಾರ್ಟೆಂಟ್ ರೀ. ಬೇರೆ ಯಾರು ನೀವು ನೋಡಾಕತ್ತಿದ್ರಂದ್ರೆ, ಬೆಂಗಳೂರು ಕಡೆಯವ್ರದು ನೀವು ನೋಡಾಕತ್ತಿದ್ರಂದ್ರೆ ಹೇಳಾಕತ್ತೀನಿ ರೀ, ಜಿಗಿ ಹಾಕೊಳ್ಳೋದು ಭಾಳ ಇಂಪಾರ್ಟೆಂಟ. ಜಿಗಿ ಹಾಕ್ಕೊಂಡು ಸ್ವಲ್ಪ ಎಲ್ಲ ಬಿಸಿ ಇರ್ತೈತಿ, ಅದಕ್ಕೆ ನೀಟಾಗೆ ಮಾಡ್ಕೊಂಡು ಹಿಟ್ಟನ್ನು ನಾದ್ಕೊಳ್ಳೋದು ಭಾಳ ಭಾಳ ಇಂಪಾರ್ಟೆಂಟ್ ರೀ. ನಾನು ಸ್ವಲ್ಪ ಬಿಸಿ ಬೊಗೋಣಿ ಹಿಡ್ದೆ, ಹಂಗಾಗಿ ಕೈಯ ಬ್ಯಾನೆ ಐತ್ರಿ, ಸ್ವಲ್ಪ ಅದು ಉರಿಯಾಕತ್ತೈತ್ರಿ. ಹಾಗಾಗಿ ಕೈ ಜಾಡ್ಸ್ಕೊತ ಜಾಡ್ಸ್ಕೊತ ಹಂಗೆ ಹಿಟ್ಟ ನಾದಾಕತ್ತೀನಿ ನೋಡ್ರಿ. ಸ್ವಲ್ಪ ಹಿಟ್ಟು ನಾದೀನಿ ರೀ ಇವತ್ತೇನು ಭಾಳ ಬಡಿಯಲ್ಲ, ಯಾಕಂದ್ರೆ ಮನ್ಯಾಗಿರೋದು ಈಗ ನಾನು, ನಮ್ಮ ಮನೆಯವರು, ನಮ್ಮ ಅತ್ತಿ ಮೂರೇ ಮೂರು ಜನ ಅದೀವಿ. ನಮ್ಮ ಮಾಮನೂ ಅದಾರ, ಆದ್ರೆ ನಮ್ಮ ಮಾಮ ಹೇಳ್ಯಾರ ಊಟಕ್ಕೆ ಬರೋದಿಲ್ಲ ನಾನು, ನೀವು ಅಷ್ಟೇ ಮಾಡ್ಕೊರಿ. ಯಾಕಂದ್ರೆ ನಮ್ಮ ಮಾಮಾಗ ರೊಟ್ಟಿ ಬಡಿಯಲ್ಲ, ನಮ್ಮ ಮಾಮಾಗ ಚಪಾತಿ ಮಾಡ್ತೀವಲ್ಲ, ಹಂಗಾಗಿ ಸರ ನನಗೇನು ಚಪಾತಿ ಮಾಡಬೇಡ್ರಿ, ನಾನು ಊಟಕ್ಕೆ ಬರೋದಿಲ್ಲ ಅಂಥೇಳಿ ನಮ್ಮ ಮಾಮ ಫೋನ್ ಹಚ್ಚಿ ಹೇಳಿದ್ರಿ. ಹೇಳೋಣ ಆಯ್ತು ರೀ ಮಾಮ ಅಂಥೇಳಿ ಈಗ ನಮಗೆ ಅಷ್ಟೇ ರೊಟ್ಟಿ ಬಡ್ಕೋಬೇಕ್ರಿ. ನಮ್ಮ ಅಕ್ಕ ಇಲ್ಲದೆ ಇರೋ ಕಾರಣ ಈಗ ಪಲ್ಯದು ಎಲ್ಲನೂ ನಾನೇ ಮಾಡ್ಬೇಕ್ರಿ. ಹಾಗಾಗಿ ಈ ಸದ್ದ ಬಡ ಬಡ ಕೆಲಸ ಮಾಡ್ಕೊಳಕತ್ತೀನಿ ನೋಡ್ರಿ. ಕೂಡು ಕುಟುಂಬ ಸಿಂಗ್ ಕೂಡು ಕುಟುಂಬ ಇರುವುದು ಮತ್ತು ಸಿ ನಾವು ಸಪ್ರೇಟ್ ಆಗಿರೋದು ಎಲ್ಲ ಒಂದೇ ರೀ. ಯಾಕಂದ್ರೆ ಕೂಡು ಕುಟುಂಬ ಇದ್ರೆ ಅವರಿಷ್ಟು ನಾವಿಷ್ಟು ಕೆಲಸ ಮಾಡ್ಕೋತೀವಿ, ಹಾಗಾಗಿ ಅದನ್ನು ಈಜಿನೇ. ಸ್ವಲ್ಪ ಕೆಲಸ ಬರ್ತೈತಿ, ಬಂದ ಕೆಲಸನೇ ಜಾಸ್ತಿ ಇರ್ತೈತಿ, ಆದ್ರೆ ಒಂದೊಂದೇ ಇರ್ತೈತಿ. ಇದು ಸಿಂಗಲ್ ಕುಟುಂಬ ಅಂದ್ರೆ ಹೆಂಗಂದ್ರೆ ಸ್ವಲ್ಪ ಸ್ವಲ್ಪ ಕೆಲಸ ಇರ್ತೈತಿ, ಎಲ್ಲರೂ ಒಬ್ಬರೇ ಮಾಡ್ಕೋಬೇಕು, ಎಲ್ಲ ಒಂದ ರೀ, ಎಲ್ಲ ಸೇಮ. ಕೂಡು ಕುಟುಂಬದಾಗ ಎಷ್ಟು ಕೆಲಸ ಇರ್ತದೆ, ಸಿಂಗಲ್ ಕುಟುಂಬದಾಗೂ ಅಷ್ಟೇ ಕೆಲಸ ಇರ್ತೈತಿ ನೋಡ್ರಿ. ಅದಕ್ಕೆ ಏನೋ ಒಂದು ಸ್ವಲ್ಪ ಹತ್ತದಂಗೆ ಅನ್ಸಿತ್ತು, ಏನೋ ಒಂದು ಕೂದಲ್ದಂಗೆ ಅನ್ಸಾಕತ್ತಿತ್ತು, ತೆಗ್ದು ಒಕಾಡ್ದೆ ನೋಡ್ರಿ. ಒತ್ತಿಗೆ ಹಿಟ್ಟು ನಾದಿ ನಾದಿ ಒತ್ತಿಗೆ ತಿಕ್ಕಿ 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 ನಾದ್ಕೊಂಡ್ರೆ ಏನಾಗ್ತೈತೆ ಅಂದ್ರೆ ಹಿಟ್ಟು ರೊಟ್ಟಿ ಮೆತ್ತಗೆ ಬರ್ತಾವ, ಮತ್ತು ಹರಿದುಲ್ರಿ ಮೂಗ ಅದು ಸೀಳುದಿಲ್ರಿ ರೊಟ್ಟಿದು. ಹಂಗಾಕಿಸಿಂದ್ರ ಒತ್ತಿ ಒತ್ತಿ ಬಳತನ ನಾದ್ಕೋಬೇಕು ನೋಡ್ರಿ. ಆಯ್ತು, ಈಗ ಅದು ಹಿಟ್ಟಿನ ಅರ್ಬಿ ತೊಳ್ಕೊಳಕತ್ತೀನಿ ರೀ. ಹಂಗೆ ಹಿಟ್ಟಿನ ಅರ್ಬಿ ಇಟ್ಟಿರ್ತೀವಿ, ಹಂಗೆ ತೊಳ್ದು ಬೇಡ ಅಂತೇಳಿ ಕಂಪಲ್ಸರಿ ತೊಳ್ಕೊಂಡು ಕಿಸಿಂದ್ರ ಹಾಕ್ತೀವಿ ನೋಡ್ರಿ.
ಈಗ ಹಂಗೆ ಹಂಚ್ ತಂದೆ ರೀ. ಹಂಚ್ ತಂದು ಕಿಸಿಂದ ಈಗ ರೊಟ್ಟಿ ಬಡಿಯ ರೊಟ್ಟಿ ಬಡಿಯಾಕಂತ ಹೇಳ್ಕಿಸಿಂದ್ರ ಒಲೆ ಮ್ಯಾಲ ಇಡಾಕತ್ತೀನಿ ರೀ. ನಾನು ರೊಟ್ಟಿ ಹೆಂಗೆ ಮಾಡ್ತೀನಿ ನೋಡಿರಿ, ನೀವು ನೋಡಲಿ ಅಂತ ಹೇಳ್ಕಿಸಿಂದ್ರ ಇವತ್ತು ರೊಟ್ಟಿ ಬಡಿದು ತೋರ್ಸಾಕತ್ತೀನಿ ನೋಡಿರಿ. ಪೂರ್ತಿ ವಿಡಿಯೋ ತೋರ್ಸಾಕತ್ತೀನಿ ರೀ ರೊಟ್ಟಿ ಬಡಿದು. ನೀವು ಹೆಂಗೆ ಮಾಡ್ತೀರಿ ಹೇಳ್ರಿ. ಒಬ್ಬೊಬ್ರ ಕಡೆ ಒಂದೊಂದು ಥರ ಇರ್ತೈತ್ರಿ. ನಮ್ಮ ಕಡೆ ಈ ಥರ ನಾವು ಬಡಿತೀವಿ. ಒಬ್ಬೊಬ್ಬ ಈಗ ಈಗಿನ ನಮ್ಮ ಕಡೆಯವ್ರಂತೂ ಆಲ್ಮೋಸ್ಟ್ ಎಲ್ಲ ಹೀಗೆ ಮಾಡ್ತಾರೆ. ಈಗಿನವ್ರಂತೂ ಲಟ್ಟಿಸ್ಲಾಕತ್ತಾರೆ ರೊಟ್ಟಿ. ಈಗೆಲ್ಲ ಅದೇ ಪ್ಯಾಷನ್ ಆಗಿಬಿಟ್ಟೈತಿ. ಯಾರು ನೋಡಿದ್ರು ಏ ರೊಟ್ಟಿ ಲಟ್ಟಿಸ್ತಾರದ ಅಂದ್ರೆ ಅಂದ್ರೆ ಅದೊಂಥರ ಪ್ಯಾಷನ್ ಆಗೈತ್ರಿ. ಹಿಂದಿದೆಲ್ಲ ರೊಟ್ಟಿ ಬಡಿದದೆಲ್ಲ ಭಾಳ ಆರೋಗ್ಯಕ್ಕೂ ಒಳ್ಳೇದ್ರಿ. ಕೈಗೆ ಎಕ್ಸಸೈಸ್ ಆಗ್ ಎಕ್ಸಸೈಸ್ ಆಗ್ತೈತ್ರಿ. ಇದೆಲ್ಲ ನಮ್ಮ ಹಿರಿಯರು ಮಾಡಿದ್ದು ಒಂದು ಒಳ್ಳೆಯ ಉದ್ದೇಶದಿಂದನೇ ಮಾಡ್ಯಾರ್ರಿ. ಹಾಗಾಗಿ ನಿಮ್ಮ ನಮ್ಮ ಜನ್ರೇಷನ್ಗೆ ಈಗ ಗೊತ್ತಿಲ್ಲ ರೀ. ಗೊತ್ತಿಲ್ಲಾರ್ಕ ಲಟ್ಟಣ್ಗಿಲಿ ಅದು ಮಾಡ್ತಾರೆ ನೋಡ್ರಿ. ಈಗ ನೋಡ್ರಿ ರೊಟ್ಟಿ ಆಯ್ತು, ಒಂದು ರೊಟ್ಟಿ ರೆಡಿ ಆಯ್ತು ರೀ. ಈಗ ಈಗ ಹಿಟ್ಟು ಅದಕ್ಕೆ ರೊಟ್ಟಿಗೆ ಹಿಟ್ಟಿನ ಹಿಟ್ಟಿಂದು ನೀರು ಹಚ್ಚಾಕತ್ತೀನಿ ರೀ. ಹಿಟ್ಟಿನ ನೀರು ಅಂತಾನೆ ನಾವು ಅದಕ್ಕೆ ಕರಿತೀವಿ. ನೀರು ಹಾಕಿಸಿಂದ್ರೆ ಅದಕ್ಕೆ ಮ್ಯಾಗ ಹಚ್ಚೋದ್ರಿ. ಅದಕ್ಕೆ ಹಿಟ್ಟಿನ ನೀರು ಅಂತೇಳಿ ನಾವು ಕರಿತೀವಿ ನೋಡ್ರಿ. ಅದಕ್ಕೆ ಬಡ ಬಡ ರೊಟ್ಟಿ ಹೊಡ್ಯಾಕತ್ತೀನಿ ರೀ. ಈಗ ಬ್ಯಾಸ್ಗೆ ಎಲ್ಲ ಸ್ವಲ್ಪ ಸೆಕೆ ಆಗಕತ್ತೈತೆ ನೋಡ್ರಿ. ಇನ್ನೂ ಈಗಿದು ಶುರುವಾತ್, ಈಗಿನ್ನ ಸ್ಟಾರ್ಟ್ ಆಗೈತಿ, ಇನ್ನು ಮುಂದೆ ಭಾಳ ಐತೆ ನೋಡ್ರಿ ಅದ್ರ ಕೆಲಸ ಬ್ಯಾಸ್ಗಿದು. ನೋಡಿರಿ ನಾನು ರೊಟ್ಟಿ ಹಿಂಗಾಗ್ತಾವ, ನೀವು ಹೆಂಗೆ ಮಾಡ್ತೀರಿ? ಯಾರು ಏನೇ ದೊಡ್ಡ ಕೆಲಸದಾಗಿರಲಿ, ಏನೇ ಇರಲಿ, ಏನೇ ಮಾಡ್ತಿರಲಿ, ಯಾವುದೇ ಒಂದು ದೊಡ್ಡ ಹುಳ್ ಹುದ್ದೆ ಒಳಗಿದ್ರು, ಡಾಕ್ಟರ್ ಇದ್ರೂ, ಇಂಜಿನಿಯರ್ ಇದ್ರೂ, ಗೃಹಿಣಿಯಾಗಿದ್ರು ಅಡ್ಗೆ ಕೆಲಸ ಮಾಡೋದು ತಪ್ಪಿದ್ದಲ್ಲ ನೋಡ್ರಿ. ಆಳು ಹಚ್ಚಿದ್ರು ಆಳು ಮಾಡಿದ್ದು ಹಾಳು ಅಂತ ಅಷ್ಟೊಂದು ಚಲೋ ಆಗೋದಿಲ್ಲ ರೀ. ಅದ್ರಾಗ ಅಡ್ಗೆ ವಿಷಯದಾಗಂತೂ ಇನ್ನೂ ಬೇರೆ ವಿಷಯದಾಗ ಓಕೆ, ಅಡ್ಗೆ ವಿಷಯದಾಗಂತೂ ಇನ್ನೂ ಸರಿ ಆಗೋದಿಲ್ಲ ರೀ. ಅದು ಚಲೋ ಅನ್ಸೋದಿಲ್ಲ. ನಾವೇ ಅಡ್ಗೆ ಪ್ರೀತಿಯಿಂದ ಮಾಡೋದೇ ಬೇರೆ. ಯಾಕಂದ್ರೆ ಆಳು ಮಾಡಿದ್ರೆ ಏನಂತಾರೆ, ಈಗ ಎರಡು ರೊಟ್ಟಿ ಉಣ್ಣಲ್ಲಿ ಮೂರು ರೊಟ್ಟಿ ಉಂಡ್ರೆ ಯವ್ವ ಇವರು ಎಷ್ಟು ರೊಟ್ಟಿ ಉಣ್ತಾರವ್ವ ಅಂಥೇಳಿ ಅಂತಾರೆ. ಯಾಕಂದ್ರೆ ಅವ್ರಿಗೆ ಮಾಡ್ಲಾಕ ಬ್ಯಾಸ್ರ. ಯಾಕಂದ್ರೆ ಅವ್ರು ಕುಡು ಪಗಾರ ಕಷ್ಟ ಮಾಡ್ತಿರ್ತಾರೆ ರೀ. ನಾವಾದ್ರೆ ಏನು ಮಾಡ್ತೀವಿ, ಯವ್ವ ನಮ್ಮ ಮನೆಯವ್ರು ಎರಡೇ ರೊಟ್ಟಿ ಉಂಡ್ರು ನೋಡಿ, ಇನ್ನೊಂದು ರೊಟ್ಟಿ ಉಳ್ಳಿ ಇನ್ನೊಂದು ರೊಟ್ಟಿ ಉಳ್ಳಿ ಅಂತ ಹೇಳ್ಕೇಸಿ ನಾವು ಅನಿಸ್ತೀವಿ. ಅದೇ ಪ್ರೀತಿ ವಿಶ್ವಾಸ ರೀ. ಹಾಗಾಗಿ ನಾವು ಮನೆಯವ್ರು ಮಾಡೋದೇ ಬೇರೆ ರೀ. ಹೆಂಡತಿ ಆಗಲಿ, ತಾಯಿ ಆಗಲಿ, ಮಕ್ಕಳಾಗಲಿ ಅದು ಮಾಡೋದೇ ಬೇರೆ ರೀ. ಪ್ರೀತಿ ವಿಶ್ವಾಸ ಎಲ್ಲ ಅದ್ರಾಗ ಇರ್ತೈತೆ ರೀ. ನೀವು ಗಂಡು ಮಕ್ಳಾದವರು ಇನ್ನೂ ಒಂದು ತುತ್ತು ಹೆಚ್ಚಿಗೆ ಉಣ್ಬೇಕು ಉಣ್ಬೋದು ಅಂತ ಹೇಳ್ಬೋದು ರೀ. ನಾವು ಹೆಣ್ಮಕ್ಳು ಮಾಡೋರು ರೀ. ನಮ್ಮ ತಾಯ್ದೇರು ಅದು ಮಾಡಾಗ ನನ್ನ ಮಗಳು ಇನ್ನೊಂದು ರೊಟ್ಟಿ ಉಳ್ಳಿ ಉಳ್ಳಿ ಅಂತ ಹೇಳ್ಕಿಸಿಂದ್ರೆ ನಮ್ಮ ತಾಯ್ದೇರು ನಮ್ಗೆ ಮಾಡಿ ಕೊಡ್ತಾರೆ. ಆದ್ರೆ ಅದೇ ಆಳು ಹಚ್ಚಿದ್ರೆ ಅವ್ರು ಏನಂತಾರೆ ರೀ, ಯವ್ವ ಇವ್ರು ಎಟ್ಟು ಉಣ್ತಾರೆ ಅಂತಂತಾರೆ. ಯಾಕಂದ್ರೆ ಅವರಿಗೆ ಮಾಡೋದು ಭಾಳ ಆಗ್ತಿರ್ತೈತೆ ರೀ. ಅವ್ರು ಮಾಡೋದು ಬರೀ ರೊಕ್ಕಕ್ಕಾಗಿ ಮಾಡ್ತಿರ್ತಾರೆ ರೀ. ಹಂಗಾಗಿ ನಾವೇ ಅಡ್ಗೆ ಮಾಡೋದು ಭಾಳ ಭಾಳ ಉತ್ತಮ ರೀ. ಹಂಗೆ ನನಗೂ ಏನರೇ ಮಾಡ್ಕೋಬೇಕಲ್ರಿ, ನಂದು ಡಯಟ್ ಐತೆ ಅಂತ ಹೇಳಿನಲ್ಲ, ನನಗೂ ಏನಾರೇ ಮಾಡ್ಕೋಬೇಕಂತೇಳಿ ನಂದು ಲಿಸ್ಟ್ ಒಳಗೆ ನಂದು ಲಿಸ್ಟ್ ಇರ್ತೈತೆ ರೀ. ಇದು ಇದು ಇವತ್ತು ಇವತ್ತು ಅಂತ ಹೇಳಿ ಆ ಲಿಸ್ಟ್ ಒಳಗೆ ಒಂದು ತತ್ತಿ ಕುದಿಯಕ್ಕೆ ಇಡಾಕತ್ತೀನಿ ರೀ. ಹಂಗೆ ರೊಟ್ಟಿ ತೆಗೆದೆ. ಅದು ಕೈ ಸ್ವಲ್ಪ ಬಿಸಿ ಬೊಗೋಣಿ ಹಿಡ್ದೀನಿ ಅಂತ ಹೇಳಿನಲ್ಲ, ಅದು ಬ್ಯಾನೆ ಆಗಕತ್ತೈತ್ರಿ.
ಸ್ವಲ್ಪ ನೋವಾಗಕತ್ತೈತಿ ನನಗೆ, ಅದು ಉರ್ಯಾಕತ್ತೈತಿ. ಆದರೂ ಹಂಗೆ ಮಾಡ್ಬೇಕಲ್ಲ ಮಾಡ್ಬೇಕಲ್ರಿ. ಸಣ್ಣವರಿದ್ದಾಗ ನಾವೇನು ಮಾಡ್ತೀವಿ, ಏನಾರ ಒಂಚೂರು ಆದ್ರೆ ಯವ್ವ ಯವ್ವ ಅಂಥೇಳಿ ಮಾಡ್ತೀವಿ. ಅದು ಈಗ ಮದುವೆ ಆದಮೇಲೆ ದೊಡ್ಡವ್ರಾದ್ಮೇಲೆ ಹಂಗಲ್ರಿ. ಯಾಕಂದ್ರೆ ಇದೆಲ್ಲ ಈಗ ನಿಮ್ಮ ಅನುಭವಕ್ಕೂ ಬಂದಿರ್ತೈತ್ರಿ. ಯಾಕಂದ್ರೆ ನೀವು ಸಣ್ಣವರಿದ್ದಾಗೆಲ್ಲ ಹಂಗೆ ಮಾಡಿರ್ತೀರಿ, ನಾನು ಹಂಗೆ ಮಾಡೀನಿ ರೀ. ನಾನು ನಮ್ಮವ್ಗೆ ಒಬ್ಬಾಕಿನೇ ಮಗಳು ಇರೋದ್ರಿಂದ ನಮ್ಮವ್ವ ನನಗೆ ಭಾಳ ಮುದ್ದಾಗಿ ಮುದ್ದಾಗಿ ಸಾಕ್ಯಾಳ್ರಿ. ನಂಗೆ ಕೆಲಸ ಅಷ್ಟೊಂದು ಬರ್ತಿರ್ಲಿಲ್ಲ ರೀ ಮೊದಲು. ಈಗೀಗ ಎಲ್ಲ ಕೆಲಸ ಕಲ್ತೀನಿ ರೀ. ಅವಾಗೂ ಮಾಡ್ತಿದ್ದೆ, ಅಂದ್ರೆ ಅಷ್ಟೊಂದು ಪರ್ಫೆಕ್ಟ್ ಅಂತ ಹೇಳಿ ಇರಲಿಲ್ಲ. ನಮ್ಮವ್ವ ನಮ್ಮವ್ವ ಏನು ಮಾಡಾಕಿ, ನಾನು ಅನ್ನ ಸಾರು ಮಾಡಿದ್ರೆ ಸಾಕು, ನಮ್ಮವ್ವ ನನ್ನ ಮಗಳು ಎಷ್ಟು ಕೆಲಸ ಮಾಡೈತವ, ನನ್ನ ಮಗಳು ಎಷ್ಟು ಕೆಲಸ ಮಾಡೈತವ ಅಂಥೇಳಿ ಭಾಳ ಇದು ಮಾಡ್ತಿಳ್ರಿ ಪ್ರೀತಿ. ಅದೆಲ್ಲ ನೆನೆಸ್ಕೊಂಡ್ರೆ ಈಗ ಒಂಥರ ಅನ್ನಿಸ್ತೈತಿ. ನಾವು ನಮ್ಮ ತಾಯಿ ಜೊತೆ ಇರುತ್ತನ ನಮ್ಮ ತಾಯಿ ವ್ಯಾಲ್ಯೂ ತಿಳಿದಿಲ್ಲ ನಮ್ಗೆ. ಯಾಕಂದ್ರೆ ಎಲ್ಲ ಅವ್ರು ಮಾಡ್ತಿರ್ತಾರಲ್ಲ, ಏನೂ ಗೊತ್ತಾಗಲ್ಲ. ನಾವು ದೊಡ್ಡವರಾಗಿ ಮದ್ವೆಯಾಗಿ ಗಂಡನ ಮನೆಗೆ ಹೋಗಿಂದ ಅವಾಗ ತಂದೆ ತಾಯಿ ಬೆಲೆ ತಿಳಿತೈತೆ ನೋಡ್ರಿ ನಮ್ಗೆ. ನಮ್ಮ ತಾಯಿದು ಪ್ರತಿ ಕ್ಷಣ ನಾನು ನೆನೆಸ್ಕೊತಿರ್ತೀನಿ. ಯಾಕಂದ್ರೆ ನಮ್ಮವ್ವ ಏನು ನನ್ನ ನನ್ನ ನಾನು ಏನಾರೇ ಒಂದು ಕೆಲಸ ಮಾಡಿದ್ರು ನಮ್ಮವ್ವ ನನಗೆ ಅದೇ ಭಾಳ ಭಾಳ ಆಯ್ತು ಅಂತಿದ್ರು. ಇಲ್ಲಿ ಎಷ್ಟು ಕೆಲಸ ಮಾಡಿದ್ರು ಆ ಥರ ಯಾರೂ ಅನ್ನಲ್ರಿ. ಯಾಕಂದ್ರೆ ನಾವು ಈಗ ತಾಯಿ ಆಗೀವಲ್ಲ, ಯಾರು ಅನ್ಬೇಕು? ಈಗ ನಾವು ತಾಯಿ ಸ್ಥಾನದಾಗ ಅದೀವಿ ಅಂದ್ರೆ ನಾವು ಚೆಂದಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು. ಈಗ ನಮ್ಮ ತಾಯ್ದೇರು ಹೆಂಗಿದ್ರು ಈಗ ನಾವು ಹಂಗಾಗಬೇಕು. ಹಾಗಾಗಿ ರೀ ನಮ್ಮವ್ವ ಈಗಾದರೂ ನಮ್ಮ ಮನೆಗೆ ಇಲ್ಲಿ ಬಂದ್ರಂದ್ರೆ ನನ್ನ ಮಗಳಿಗೆ ಭಾಳ ಕೆಲಸ ಆಗುತ್ತೆ, ನನ್ನ ಮಕ್ಳಿಗೆ ಭಾಳ ಕೆಲಸ ಆಗುತ್ತೆ ಇಬ್ಬರಿಗೆ ಅಂತ ಹೇಳ್ಗೆಸಿಂದ್ರ ಕೈ ಕೈಯಾಗ ಬಂದು ಮಾಡ್ತಾರೆ. ನಮ್ಮವ್ವ ಅಷ್ಟೇ ಅಲ್ಲದೆ ನಮ್ಮ ಅಕ್ಕಾರವ್ವರು ಬಂದ್ರೂ ಅವರು ಹಂಗೆ ರೀ. ನಮ್ಮ ಅಕ್ಕಾರವ್ವ ನಮ್ಮ ಅಕ್ಕಾರವ್ವಾರು ಅಕ್ಕಾರು ಬಂದ್ರೂ ಕೆಲಸ ಭಾಳ ಆತೈತೆ ಅಂತ ಹೇಳ್ಕಿಸಿಂದ್ರ ಮಾಡ್ತಾರೆ, ಕೈ ಕೈಯಾಗ ಬಂದು ಕಿಸಿನ ಕೆಲಸ ಮಾಡ್ತಾರೆ. ನಮ್ಮ ನಾದನ್ದೇವ್ರು ಬಂದ್ರೂ ಹಂಗೆ ರೀ, ವೈನಿದೇರಿಗೆ ಅದು ಕೆಲಸ ಭಾಳ ಆಗ್ತೈತೆ ಅಂಥೇಳಿ ಬಂದು ಕೈ ಕೈಯಾಗ ಕೆಲಸ ಮಾಡ್ತಿರ್ತಾರೆ ರೀ. ಹಂಗೆ ಯಾರೇ ಏನೇ ಆಗಲಿ ಸ್ವಲ್ಪ ಏನಾರೇ ಹೆಲ್ಪ್ ಮಾಡಿದ್ರಂದ್ರೆ ಎಷ್ಟೋ ಖುಷಿ ಆಗತ್ತೆ ರೀ. ಇಲ್ಲ ಊರ್ದಿಂತ್ರ ಬಂದವ್ರಿಗೆ ಹಚ್ಚಬಾರ್ದು, ನಾವು ದೊಡ್ಡೋರಿಗೆ ಎಲ್ಲ ಹಚ್ಚಲ್ಲ, ಇವ್ರು ನಮ್ಮ ನಾದನ್ದೇರಿಗೆ ಹಚ್ತೀವಿ. ನಮ್ಮ ಅವ್ವದು ನಮ್ಮ ಅವ್ವಾರಿಗೆ ಅದು ನಾವೆಲ್ಲ ಬ್ಯಾಡ ಬ್ಯಾಡ ಅಂದ್ರೂ ಅವರು ಬಂದು ಮಾಡ್ತಾರೆ, ಇಲ್ಲ ಕೆಲಸ ಭಾಳ ಆಗುತ್ತೆ ಅಂತ ಹೇಳಿಗೆಸಿಂದ್ರ. ಹಿಂಗೆ ನೋಡಿರಿ, ಈಗ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಾಕತ್ತೀನಿ ರೀ. ನಮ್ಮ ಮನ್ಯಾಗ ಹೆಂಗಂದ್ರೆ ನಮ್ಮ ಮನೆಯವರು ಕೇಳ್ತಾರೆ ರೀ ನನಗೆ ಚಟ್ನಿ. ನಮ್ಮ ಮನೆಯವ್ರಿಗೆ ನಮ್ಮ ಮಾಮಾರ್ಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂದ್ರೆ ಹೆಂಗಂದ್ರೆ ಮೆಣ್ಸಿನ್ಕಾಯಿ ಹುರಿದು, ಟೊಮೆಟೊ ಹುರಿದು, ಬೆಳ್ಳುಳ್ಳಿ ಹಾಕಿ, ಅದಕ್ಕೆ ಉಪ್ಪು ಹಾಕಿ ಮಿಕ್ಸಿಗೆ ಹಾಕಿ ಕೊಡ್ಬೇಕು ರೀ. ಅವ್ರಿಗೆ ನಮ್ಮ ಮಾಮಾಗ ನಮ್ಮ ಮನೆಯವ್ರಿಗೆ ಈ ಥರ ಇಷ್ಟ ರೀ. ನಮ್ಮ ಅತ್ತಿಗೆ ಹೆಂಗೆ ಬೇಕಂದ್ರೆ ಬರೀ ಹಸಿಮೆಣ್ಸಿನ್ಕಾಯಿ ಹುರಿದು ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಉಪ್ಪು ಹಾಕಿ ಮಿಕ್ಸಿಗೆ ಹಾಕಿ ಕೊಡ್ಬೇಕು ರೀ. ಇದೇ ಪ್ರಾಬ್ಲಮ್ ರೀ. ಏನಂದ್ರೆ ನಮ್ಮ ಅತ್ತಿಗೆ ಆ ಥರ ಬೇಕು, ನಮ್ಮ ಮನೆಯವ್ರಿಗೆ ನಮ್ಮ ಮಾಮಾಗ ಈ ಥರ ಬೇಕು. ಎಲ್ಲರೂ ಒಂದೊಂದು ಥರ ಕೇಳಿದ್ರೆ ಮಾಡೋದು ಸ್ವಲ್ಪ ಕಷ್ಟ ಆಗ್ತೈತೆ ನೋಡಿರಿ. ಹಾಗಾಗಿ ಮತ್ತೆ ಏನು ಮಾಡ್ತೀನಿ ನಾನು, ನಮ್ಮ ಮನ್ಯಾಗ ನಾ ಮಾಡಲಿ ನಮ್ಮ ಅಕ್ಕ ಮಾಡಲಿ, ಮೆಣ್ಸಿನ್ಕಾಯಿ ಹುರ್ಕೊಂಡು ಬೆಳ್ಳುಳ್ಳಿ ಹಾಕಿ ಉಪ್ಪು ಹಾಕಿ ಮಿಕ್ಸಿಗೆ ಹಾಕಿ ಸ್ವಲ್ಪ ತೆಗಿತೀವಿ ರೀ. ತೆಗೆದಾದ್ಮೇಲೆ ಮತ್ತೆ ಟಮಾಟಿ ಹಾಕಿಸಿಂದ್ರ ಅದನ್ನೂ ಸ್ವಲ್ಪ ಮಿಕ್ಸಿಗೆ ಹಾಕಿ ಒಂದು ಸೈಡ್ ಇಡ್ತೀವಿ ನೋಡಿರಿ. ಈಗ ಮೆಣ್ಸಿನ ಹೆಂಗೆ ಮಾಡಾಕತ್ತೀವಿ ಅಂತ ಹೇಳಿ ಹೇಳ್ತೀನಿ ರೀ.
ಮೆಣಸಿನ್ಕಾಯಿ ಹುರಿಯಾಕತ್ತೀನಿ ರೀ, ಬಡ ಬಡ ಮೆಣಸಿನ್ಕಾಯಿ ಹುರ್ಕೋತೀನಿ ರೀ. ಇವತ್ತು ನಾನು ನಮ್ಮ ಅಕ್ಕ ಇಬ್ಬರು ಜಗಳಾಡ್ಕೋತ ಏನಾರೇ ಮಾತಾಡ್ಕೋತ ಏನಾರೇ ಮಾಡ್ಕೋತ ಇಬ್ಬರು ಶೇರ್ ಅಡ್ಗೆ ಮಾಡ್ತಿದ್ದೇವೆ ರೀ. ಇವತ್ತು ನಮ್ಮ ಅಕ್ಕ ಇಲ್ಲಾರ ಕಾರಣದಿಂತ ನಾನು ಒಬ್ಬಾಕಿನೇ ಕಿಚನ್ದಾಗ ಮಾಡಾಕತ್ತೀನಿ ರೀ. ನಮ್ಮ ಮನೆಯವರು ನಮ್ಮ ಅತ್ತೆಯರು ಅಲ್ಲಿ ಹೊರಗೆ ಹಾಲ್ನಾಗ ಮಾತಾಡ್ಕೋತ ಕೂತಾರ ರೀ. ನಾನು ಮೆಣಸಿನ್ಕಾಯಿ ಹುರಿಯಾಕತ್ತೀನಿ ನೋಡಿರಿ. ಲೈಟ ಯಾಕೆ ಹೋಗುದು ಬರೋದು ಮಾಡಾಕತ್ತಿದ್ದು ರೀ. ಯಾಕೋ ಇವತ್ತು ಪದೇ ಪದೇ ಹೋಗುದು ಬರೋದೇನೆ ಮಾಡಾಕತ್ತಿದ್ದು ರೀ, ಯಾಕೇನು ಗೊತ್ತಿಲ್ಲ, ಏನ್ರಿ ಕೆಲಸ ನಡೆದಿರ್ಬೇಕು ಎಲ್ಲೇರೆ, ಹಾಗಾಗಿ ಹಿಂಗಾಕತೈತ್ರಿ. ಈಗ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡೆ ರೀ. ಮೊದಲ ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೋಬೇಕ್ರಿ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ರಿ. ಡೈರೆಕ್ಟ್ ಮೆಣಸಿನ್ಕಾಯಿ ಹಾಕಿದ ತಕ್ಷಣ ನೀವು ಎಣ್ಣೆ ಹಾಕಕ್ಕೆ ಹೋಗಬೇಡ್ರಿ ನೋಡ್ರಿ, ಅದು ಅಷ್ಟೊಂದು ಚೆನ್ನಾಗಿ ಹುರಿಯಲ್ಲ ಅಂಥೇಳಿ ನನ್ನ ಅಭಿಪ್ರಾಯ. ನಾನು ಮಾಡಾಗ ನನಗೆ ನನಗೆ ಹಂಗೆ ಅನ್ನಿಸ್ತೈತಿ, ಹಂಗಾಕಿಸಿ ನಾನು ನಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಟಮಾಟಿನೂ ಹಂಗೆ ಹುರಿಯಾಕ ಹಾಕಿದೆ ನೋಡ್ರಿ. ಒಂದು ಟಮಾಟಿ ಒಳಗೆ ನಾಲ್ಕು ಪೀಸ್ ಮಾಡಿದೆ, ನಾಲ್ಕು ಪೀಸ್ ಮಾಡಿ ಅದನ್ನು ಹುರಿಯಾಕತ್ತೀರಿ. ಒಂಚೂರು ಎಣ್ಣೆ ಹಾಕಿದೆ, ಯಾಕಂದ್ರೆ ಟಮಾಟಿಗೆ ಎಣ್ಣೆ ಫಸ್ಟಿಗೆ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಅದು ಒಂಥರ ಹಂಚಿಗೆ ಫುಲ್ ಹತ್ಕೊಂಡು ಬಿಡ್ತೈತಿ. ಹಸಿಮೆಣ್ಸಿನ್ಕಾಯಿಗೆ ಆ ಥರ ಹುರಿರಿ. ಈಗ ಟೊಮೆಟೊಗೆ ಸ್ವಲ್ಪ ಸ್ಟಾರ್ಟಿಂಗಿಗೆ ಸ್ವಲ್ಪ ಎಣ್ಣೆ ಹಾಕ್ರಿ. ಈಗ ನೋಡ್ರಿ ಬಡ ಬಡ ಹುರಿಯಾಕತ್ತೀನಿ, ಅದು ಸ್ವಲ್ಪ ತಳಗ ಮ್ಯಾಗ ತಳಗ ಮ್ಯಾಗ ಮಾಡಾಕತ್ತೀನಿ. ನಾ ಈ ಬೊಗೋಣಿ ಇಟ್ಟಿನಿ, ಇದು ನಿಮಗೆ ಕಾಣ್ಸಕತ್ತಿಲ್ಲ, ಅದು ನನಗೆ ಅವಾಗ ಗೊತ್ತಾಗಿಲ್ಲ ಮಾಡಾಗ. ಇಲ್ಲಾಂದ್ರೆ ನಾ ಈ ಬೊಗೋಣಿ ತೆಗಿತಿದ್ದೆ. ಈ ಬೊಗೋಣಿ ಒಳಗೆ ತತ್ತಿ ಕುದಿಯಾಕ ಇಟ್ಟಿದ್ದೆ ರೀ. ತತ್ತಿ ಕುದ್ದೈತೆ ಅಂತ ಹೇಳ್ಕಿಸಿಂದ್ರ ಗ್ಯಾಸ್ ಆಫ್ ಮಾಡೀನಿ. ಹಂಗೆ ಸ್ವಲ್ಪ ಬೆಳ್ಳುಳ್ಳಿ ಸುಲ್ಕೋತೀನಿ ರೀ, ಚಟ್ನಿಗೆ ಬೇಕಲ್ರಿ ಬೆಳ್ಳುಳ್ಳಿ, ಹಂಗೆ ಸ್ವಲ್ಪ ಸುತ್ ಸುಲ್ಕೋತೀನಿ ನೋಡಿರಿ. ನಂದು ಆಲ್ಮೋಸ್ಟ್ ಬ್ಲಾಗ ಕಿಚನ್ ಒಳಗೆ ಇರ್ತೈತ್ರಿ. ಕಿಚನ್ ಒಳಗೆ ಇರ್ತೈತೆ ಅಂತೇಳಿ ಯಾರು ಏನು ಬೇಜಾರು ಮಾಡ್ಕೋಬೇಡ್ರಿ. ನನ್ನ ದಿನಚರಿನೇ ಜಾಸ್ತಿ ಕಿಚನ್ ಒಳಗೆ ಇರ್ತೈತ್ರಿ. ಮತ್ತು ಬಟ್ಟೆ ತೊಳಿದೋದು ಅಲ್ಲಿ ಹೊರಗೆ ತೊಳಿತೀವಿ, ಸಂಧ್ಯಾಗ ತೊಳಿತೀವಿ. ಅಲ್ಲಿದು ಏನು ತೋರ್ಸೋದು ಅಂತ ಹೇಳ್ಕಿಸಿಂದ್ರ ತೋರಿಸಿಲ್ರಿ. ನಿಮಗೆ ಒಂದು ಬ್ಲಾಗ್ ಒಳಗೆ ಬಾಂಡೆ ತಿಕ್ಕೋದು ತೋರಿಸ್ತೀನಿ ರೀ. ನಾವು ಸಂಧ್ಯಾಗಲ್ಲಿ ಸಂಧ್ಯಾಗ ಅಂದ್ರೆ ಗೊತ್ತೇ ಇರ್ತೈತ್ರಿ ನಿಮ್ಗೆ, ಸಿಟಿ ಒಳಗೆ ಕಂಪೌಂಡ್ ಇರ್ತೈತಿ, ಕಂಪೌಂಡ್ ಒಳಗೆ ಒಂದು ಸಂದು ಇರ್ತೈತಲ್ರಿ, ಅಲ್ಲಿ ಹೊರಗಡೆನೇ ತಿಕ್ತೀವಿ, ಬಾಂಡೆನೂ ಹೊರಗಡೆನೇ ತಿಕ್ತೀವಿ, ಬಟ್ಟೆನೂ ನಾವು ಹೊರಗಡೆನೇ ತೊಳಿತೀವಿ ನೋಡಿರಿ. ಆ ಟೊಮ್ಯಾಟೊ ಎಲ್ಲ ಹಾಕ್ಕೊಂಡೆ ನಾನು ಚ ಮಿಕ್ಸಿಗೆ ಹಾಕ್ಬೇಕಂತ ಹೇಳ್ಕಿಸಿಂದ್ರ ಆಮೇಲೆ ನೆನಪಾಯ್ತು ನಮ್ಮ ಅತ್ತೆಯರಿಗೆ ಬೇರೆ ಬೇಕಲ್ಲ ಅಂತೇಳಿ. ಹಾಗಾಗಿ ಮೊದಲು ನಮ್ಮ ಅತ್ತೆಯರಿಗೆ ಮಿಕ್ಸಿಗೆ ಹಾಕ್ಕೊಂಬಂದು ಸ್ವಲ್ಪ ತೆಗೆದು ಇದು ಮಾಡ್ಬೇಕಂತ ತೆಗೆದಿಡ್ಬೇಕಂತ ಹೇಳ್ಕಿಸಿಂದ್ರ ಹೋಗಿ ಮಿಕ್ಸಿಗೆ ಹಾಕಕ್ಕೆ ಹೋಗಿ ನೋಡಿರಿ. ನಾವು ಮಿಕ್ಸರ್ ಜಾರ ಅಲ್ಲೇ ಇಡ್ತೀವಿ. ಇಲ್ಲಿ ಕಿಚನ್ದಾಗ ಏನಾಗೈತೆ ಅಂದ್ರಿ ಅದು ಚಾಲು ಇಲ್ಲ, ಏನೋ ಗೊತ್ತಿಲ್ಲ ಎಲ್ಲ. ಇದು ಭಾಳ ಹಳೆ ಮನೆ ಐತಿ ನೋಡ್ರಿ, ಗ್ವಾಡಿ ಗೀಡಿ ಎಲ್ಲ ಎಷ್ಟು ಹೊಲಸಾಗ್ಯಾವ. ನಾವು ಪೇಂಟ್ ಮಾಡಿಸ್ಬೇಕಂದ್ರೆ ನಮ್ಮದು ಬಾಡಿಗೆ ಮನೆ ಐತಿ, ಯಾಕೆ ಮಾಡಿಸೋದು ಬಿಡು, ಸಿಕ್ಕಾಪಟ್ಟೆ ರೊಕ್ಕ ಖರ್ಚಾಗ್ತೈತಿ. ಅವ್ರು ಓನರ್ ಮಾಡಿಸ್ಬೇಕು, ಯಾಕಂದ್ರೆ ತಿಂಗಳ ಒಂಬತ್ತು ಸಾವಿರ ರೂಪಾಯಿ ಬಾಡಿಗೆ ಸುಮ್ಮ ತೊಗೊಳಲ್ಲ, ಹಂಗೆ ತೊಗೋತಾರ, ಒಂದು ಒಂದು ತಿಂಗಳೂ ಮಿಸ್ ಮಾಡಿಸ್ಕೊಡಲ್ಲ. ಅವ್ರ ಮನೆ ಐತಿ ಮಾಡ್ಕೋಬೇಕು ಅಂಥೇಳಿ ನಾವು ಸುಮ್ಮಾಗೀವ್ರಿ. ನಮ್ಮ ಅತ್ತಿಗೆ ಸ್ವಲ್ಪ ಹಂಗೆ ಚಟ್ನಿ ತೆಗ್ಯಾಕತ್ತೀನಿ ನೋಡ್ರಿ. ಅವ್ರಿಗೆ ತೆಗೆದು ಕಿಸಿಂದ್ರ ಆಮೇಲೆ ನಾ ನಮ್ಮ ಮಾಮಾಗ ನಮ್ಮ ಮನೆಯವ್ರಿಗೆ ಮಾಡ್ತೀನಿ ರೀ. ನಾ ಏನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಸದ್ಯಕ್ಕೆ ತಿನ್ನೋದಿಲ್ಲ ರೀ, ಅವ್ರಿಗಾಗೆ ಮಾಡಾಕತ್ತೀನಿ ನೋಡ್ರಿ. ಮನೆ ಭಾಳ ಹಳಿದೈತ್ರಿ, ಒಂದು ಇಪ್ಪತ್ತೈದು ವರ್ಷಿನ ಹಿಂದಿನ ಮನೆ ಐತ್ರಿ. ಅವ್ರ ಮನೆ ಓನರ್ ಬಂದಿದ್ರು, ಹೇಳಾಕತ್ತಿದ್ರು ಇಪ್ಪತ್ತೈದು ವರ್ಷಿನ ಹಿಂದಿನ ಮನೆ ಅಂತ. ಅವರೇ ಬೆಂಗ್ಳೂರಿಗೆ ಹೋಗಿ ಹತ್ತು ವರ್ಷ ಆಯ್ತತ್ತ. ಈ ಹತ್ತು ವರ್ಷದಾಗ ಈ ಮನ್ಯಾಗ ಬರೀ ಮಂದಿ ಬೇರೆ, ಹತ್ತು ಹದಿನೈದು ವರ್ಷದಾಗ ಬರೀ ಮೇ ಬೇರೆ ಮಂದಿನೇ ಬಾಡಿಗೆ ಅದಾರಂತ್ರಿ. ಇನ್ನು ತೀರಾ ಸಿಂಗಲ್ ಕಡಿಮೆ ಜನ ಇದ್ದವರು ಅದು ತೀರಾ ಹೊಲಸು ಮಾಡಿಬಿಟ್ಟಾರಿ. ನೋಡ್ರಿ, ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಊಟಕ್ಕೆ ಕೂತೇರಿ. ನಮ್ಮ ಮನೆಯವರು, ನಮ್ಮ ಅತ್ತಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂದ್ರೆ ಅವ್ರಿಗೆ ಭಾಳ ಇಷ್ಟ ರೀ. ಹಸಿಮೆಣ್ಸಿನ್ಕಾಯಿ ಚಟ್ನಿ, ಎಣ್ಣೆ, ರೊಟ್ಟಿ ಹಾಕೊಂಡು ತಿನ್ನಾಕತ್ತಾರಿ. ಮ್ಯಾಗ ಶೌಂತಿನಕಾಯಿ ಗಜ್ರಿ ಬಾಡ್ಸ್ಕೊಳಕತ್ತಾರಿ. ನಾನು ಒಂದು ಎಗ್ ಕರಿ ಮ ಜೊತೆಗೆ ಮಜ್ಜಿಗೆ, ಒಂದು ರೊಟ್ಟಿ, ಸೌತೆಕಾಯಿ ಗಜ್ರಿ ನಾನು ತೊಗೊಂಡಿನಿ ನೋಡ್ರಿ. ನಾನು ಒಂದ ರೊಟ್ಟಿ ತೊಗೊಂಡಿನಿ. ಮೊದಲು ನಂದು ಏನಾಗುತ್ತಂದ್ರೆ ಸೌತೆಕಾಯಿ ಗಜ್ರಿನೇ ಫಸ್ಟ್ ತಿಂತೀನಿ, ಭಾಳತನ ಅದೇ ಆಗುತ್ತೆ. ಅಷ್ಟನ್ನೋದ್ರಾಗ ಆಲ್ಮೋಸ್ಟ್ ಅವ್ರದ್ದೆಲ್ಲ ಊಟ ಆಗಿರ್ತೈತಿ ರೀ, ನಂದು ಅಷ್ಟತನ ಆಗ್ತೈತೆ ರೀ. ಮೂರೇ ಜನ ಅದೀವಿ, ಹಂಗಾದ್ರೆ ಕೂತ್ಕೊಂಡು ಮಾತು ಹೇಳ್ಕೋತ ಊಟ ಮಾಡಾಕ್ತೀವಿ ರೀ. ಮಜ್ಜಿಗೆ ಒಳಗೆ ಕೈ ಆಡ್ಸಕತ್ತೀನಿ ರೀ, ಯಾಕಂದ್ರೆ ಅದು ಮತ್ತೆ ಕೆಳಗೆ ಹೋಗಿ ಬಿಳಿ ಅದು ಇದು ಆಗ್ಬಾರ್ದು ಅಂಥೇಳಿ ಕುಡಾಕತ್ ಅಳಿಗಾಡ್ಸಕತ್ತೀನಿ ನೋಡ್ರಿ. ನಾನು ಊಟ ಈ ಥರ ಇರ್ತೈತಿ. ಹಂಗೆ ಒಂದು ಬಾಟ್ಲಿ ನೀರು ಇಟ್ಕೊಂಡು ಕಿಸಿನ ಕೂತು ಊಟ ಮಾಡಾಕತ್ತೀವಿ ರೀ. ಏನು ಭಾಳ ಬೇಡ ಎಲ್ಲ ತಗೊಳ್ಳೋದು ಅಂತೇಳಿ ಕಿಸಿಂದ್ರ ನಾವೇ ಇಷ್ಟೇ ಜನ ಅದೇವಲ್ಲ, ಹೋಗಿ ಹಾಕೊಂಬಂದ್ರೆ ಆಯ್ತು ಹೇಳಿ ಅಂಥೇಳಿ ಸುಮ್ಮ ಕೂತು ಉಳಾಕತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡೋಮು. ನಿಮ್ಮದು ಊಟ ಆಯ್ತೇನ್ರಿ? ನಮ್ಮದು ಊಟ ನಡ್ದೈತಿ, ನಿಮ್ಮದು ಊಟ ಆಯ್ತೇನು ಹೇಳ್ರಿ. ನೀವು ಏನು ಮಾಡ್ತೀರಿ ಹೇಳ್ರಿ. ಊಟಕ್ಕೆ ಕೂತಾಗ ಕಂಪಲ್ಸ್ರಿ ಸೌತೆಕಾಯಿ ಗಜ್ರಿ ಇಂಥದ್ದು ತಿನ್ನತ್ ಬರ್ರಿ, ಮೆಂತ್ಯ ಪಲ್ಯ ಅದು. ನಾನು ಮೊದಲು ಒಟ್ಟ ಒಟ್ಟ ತಿತ್ತಿ ತಿಂತಿದ್ದಿಲ್ಲ ರೀ, ನಂಗೆ ಇಷ್ಟನೇ ಆಗ್ತಿದ್ದಿಲ್ಲ. ಈಗೀಗ ತಿನ್ನಾಕತ್ತೀನಿ, ಯಾಕಂದ್ರೆ ಕ್ಲಾಸಿಗೆ ಹಚ್ಚಿಂದ ನಮ್ಮ ಮೇಡಮ್ ಹೇಳ್ಯಾಳ ಆರೋಗ್ಯಕ್ಕೆ ಭಾಳ ಚಲೋ ತಿನ್ಬೇಕಂಥೇಳಿ. ಹಾಗಾಗಿ ನಾನು ಈಗ ಕಂಪಲ್ಸ್ರಿ ಊಟಕ್ಕೆ ಕೂತಾಗ ತಿಂತೀನಿ ನೋಡ್ರಿ. ನೀವು ಹಂಗೆ ಮಾಡಿರಿ, ಊಟಕ್ಕೆ ಕೂತಾಗ ಕಂಪಲ್ಸ್ರಿ ಗಜ್ರಿ, ಸೌತೆಕಾಯಿ, ಮೆಂತ್ಯ ಪಲ್ಯ ಈ ಥರ ಹಳ್ಳಿ ಒಳಗೆ ಸಿಗ್ತಾವಲ್ಲ ಹಾತ್ರಿಕಿ ಪಲ್ಯ, ಈ ಥರ ಎಲ್ಲ ತಿನ್ನಿರಿ. ನಾನು ಯಾವತ್ತೂ ಇಷ್ಟಪಟ್ಟು ತಿಂದಿಲ್ಲ ರೀ, ಈಗ ತಿನ್ನಾಕತ್ತೀನಿ ನೋಡ್ರಿ. ನಂಗೆ ಮೊದಲೆಲ್ಲ ಇಷ್ಟ ಆಗ್ತಿದ್ದಿಲ್ಲ. ಬರೀ ಏನಿದ್ದು ಮನ್ಯಾಗ ಇದ್ರೂ ನಾನು ತಿಂತಿದ್ದಿಲ್ಲ, ಅವಾಯ್ಡ್ ಮಾಡ್ತಿದ್ದೆ. ಈಗ ತಿನ್ನಾಕತ್ತೀನಿ ನೋಡ್ರಿ. ಅದು ಏನೋ ಹೇಳ್ತಾರಲ್ರಿ, ಶಂಖದಿಂತ್ರ ಬಂದ್ರನೇ ತೀರ್ಥ ಅಂತೇಳಿ, ಹಂಗಾಗೈತೆ ನೋಡ್ರಿ. ಈಗ ಸೌತೆಕಾಯಿ ಗಜ್ರಿ ಎಲ್ಲ ತಿಂದು ಮುಗಿಸ್ದೆ ರೀ. ತಿಂದು ಮುಗಿಸಿ ಊಟ ಎಲ್ಲ ಮುಗಿಸ್ಕೊಂಡೇವ್ರಿ. ನಮ್ಮ ಅತ್ತಿಯರ್ನು ಹೊರಗೆ ಹೋದ್ರಿ, ಮತ್ತೊಂದು ಸ್ವಲ್ಪ ಅರ್ಬಿ ಹೊರದು ಹೊಲದ ನಮ್ಮ ಅತ್ತಿ ಹೊರಗೆ ಹೋದ್ರಿ. ನಮ್ಮ ಮಾಮನೂ ಬಂದಿದ್ರು, ಅವರು ಅವರು ಸೇರಿ ಹೊರಗೆ ಹೋದ್ರಿ, ಕೆಲಸ ಐತಿ ಅಂಥೇಳಿ. ಹಾಗಾಗಿ ನಾವು ಈಗ ವಿಡಿಯೋ ಮಾಡಬೇಕು, ಕಸ ಹುಡುಕ್ಬೇಕು ಅನ್ನಕತ್ತೀನಿ ರೀ. ನಮ್ಮ ಮನೆಯವರು ಸೋಫಾ ಜಾಡಿಸಿ ಹಸಾಕತ್ತಾರ್ರಿ. ನಾನು ಕಸ ಹುಡುಗಕ್ಕೆ ಕಸ್ಬರ್ಗಿ ತೊಗೊಂಡು ಬರಾಕತ್ತೀನಿ ನೋಡ್ರಿ. ನಮ್ಮ ಮನೆಯವರು ಹೆಂಡ್ತಿಗೆ ಭಾಳ ಕೆಲಸ ಆಕತೈತಿ ಪಾಪ, ಸ್ವಲ್ಪ ಹೆಲ್ಪ್ ಮಾಡಲಿ ಅಂತ ಹೆಲ್ಪಿಂಗ್ ನೇಚರ್ ಐತ್ರಿ ಅವ್ರದ್ದು, ಹೆಲ್ಪ್ ಮಾಡಾಕತ್ತಾರೆ ನೋಡ್ರಿ. ನಮ್ಮ ಮನೆ ಟೇಲರ್ ಮನೆ ಅಂದ್ರೆ ಹೆಂಗೆ ಇರ್ತೈತಿ. ಅಲ್ಲಿ ನಮ್ಮ ಅತ್ತಿಯರು ಅರ್ಬಿ ಎಲ್ಲ ಒಂದು. ನಾನು ಹಾಗೆ ಕಸ ಹುಡುಕ್ಬೇಕಂಥೇಳಿ ಕಸ್ಬರ್ಗಿ ತೊಗೊಂಡು ಬಂದೆ ನೋಡ್ರಿ. ನಮ್ಮ ಮನೆ ಹಿಂಗೈತೆ ನೋಡ್ರಿ. ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಸಾಮಾನುಗಳು ಭಾಳ ಇರ್ತಾವೆ, ಮನೆ ಸಣ್ಣದು ಭಾಳ ಐತಿ. ಹಂಗಾಕಿಸಿಂದ್ರ ಸಾಮಾನು ಆ ಕಡೆ ಈ ಕಡೆ ಇರ್ತಾವೆ ರೀ. ಯಾರು ಏನೂ ತಿಳ್ಕೊಬೇಡ್ರಿ. ಅದ್ರಾಗ ಟೇಲರ್ ಬೇರೆ, ಮನ್ಯಾಗ ಕಂಡಾಪಟ್ಟಿ ಸಾಮಾನುಗಳು ಬೇರೆ, ಹೀಗಾಗಿ ಸ್ವಲ್ಪ ಅಲ್ಲಿ ಅಲ್ಲಿ ಸಾಮಾನು ಇರ್ತಾವೆ ರೀ. ಯಾರು ಏನು ತಿಳ್ಕೊಬೇಡ್ರಿ. ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮ್ಯಾಲೆ ಇರಲಿ. ಈಗ ನಾವು ರೀಲ್ಸ್ ಮಾಡ್ಬೇಕ್ರಿ. ಇದೇ ಡ್ರೆಸ್ ಮೇಲೆ ಮಾಡ್ಕೊ ಮಾಡ್ಬೇಕಂತ ಅನ್ಕೊಂಡಿನಿ ರೀ. ಈ ಡ್ರೆಸ್ ಮೇಲೆ ಇನ್ನೂ ಏನು ಭಾಳ ದಿವ್ಸಿನ ಹಿಂದೆ ಅದಾವ, ಈಗ ರೀಸೆಂಟ್ಲಿ ಏನು ವಿಡಿಯೋ ಇಲ್ಲ. ಹಂಗಾಕಿಸಿಂದ್ರ ಇದೇ ಡ್ರೆಸ್ ಮೇಲಿನೂ ವಿಡಿಯೋ ಮಾಡ್ಬೇಕಂತೇಳಿ ಅನ್ಕೊಂಡಿವಿ ನೋಡ್ರಿ.
ಆಯ್ತು ರೀ, ಈಗ ಬಡ ಬಡ ಅದಿಷ್ಟು ಚೇರ್ ಅದು ತೆಗೆದು ಅಲ್ಲಿ ಸ್ವಲ್ಪ ಸಾಮಾನುಗಳು ಕಾಣಕತ್ತಾವಲ್ಲ ಅವೆಲ್ಲ ತೆಗೆದು ಕಿಸಿಂದ್ರ ಈಗ ಕಸ ಹೊಡ್ಕೊಂಡು ವಿಡಿಯೋ ಮಾಡೋಕೆ ರೆಡಿ ಆಗ್ತೀವಿ ರೀ. ವಿಡಿಯೋ ಮಾಡಿ ಅದನ್ನ ನಿಮ್ಗೆ ಶಾರ್ಟ್ಸ್ ವಿಡಿಯೋ ಆಗಿ ನಿಮ್ಗೆ ಬಿಡ್ತೀವಿ ರೀ. ಈಗ ಬ್ಲಾಗ ಇಲ್ಲಿಗೆ ಮುಗಿಸ್ತೀವಿ ನೋಡಿರಿ. ಇಲ್ಲಿ ತನಕ ನೀವು ನನ್ನ ಬ್ಲಾಗ್ ನೋಡಿದ್ಕೆ thank you thank you so much ರೀ. ಹಿಂಗೆ ಸಪೋರ್ಟ್ ಮಾಡಿರಿ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಆಲ್ ಸೆಲೆಕ್ಟ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನನ್ನ ಪ್ರತಿಯೊಂದು ವಿಡಿಯೋ ನಿಮಗೆ ಬಂದು ತಲುಪ್ತಾವೆ ನೋಡಿರಿ, ಈಸಿಯಾಗಿ ನೀವು ನೋಡ್ಬೋದು ರೀ ಅಂತ ಹೇಳ್ತಾ ಇಲ್ಲಿಗೆ ಈ ಬ್ಲಾಗ್ನ ಮುಗಿಸ್ತೀನಿ ನೋಡಿರಿ. ಬಾಯ್ ಬಾಯ್.